ಇಂಡಿ ತಾಲೂಕಿನ ಲಚ್ಯಾಣದ ರಥೋತ್ಸವ ಸಂದರ್ಭದಲ್ಲಿ ರಥದ ಗಾಲಿಗೆ ಸಿಲುಕಿ ಮೂರು ಸಾವು ಪ್ರಕರಣದ ಸಂಪೂರ್ಣ ಮಾಹಿತಿ. ದಿನಾಂಕ 28-4-2024ರಂದು ರವಿವಾರ ಇಂಡಿ ತಾಲೂಕಿನ ಲಚ್ಯಾಣ ಗ್ರಾಮದಲ್ಲಿ ಶ್ರೀ ಸಿದ್ಧಲಿಂಗೇಶ್ವರ ಜಾತ್ರಾ ನಿಮಿತ್ತವಾಗಿ ಸಾಯಂಕಾಲ 6 ಗಂಟೆ 20 ನಿಮಿಷದ ಸುಮಾರಿಗೆ ರಥ ಎಳೆಯಲು ಪ್ರಾರಂಭಿಸಿದ್ದು, ಈ ಸಂದರ್ಭದಲ್ಲಿ ಅಸಂಖ್ಯಾತ ಭಕ್ತರು ಭಾಗಿಯಾಗಿದ್ದರು. ರಥ ಎಳೆಯುವ ಸಂದರ್ಭದಲ್ಲಿ ನೂಕು ನುಗ್ಗಲು ಉಂಟಾಗಿದ್ದು, ಈ ಸಂದರ್ಭದಲ್ಲಿ ರಥದ ಎಡಗಡೆಯ ಗಾಲಿಗಳಲ್ಲಿ ಜೋಲಿ ಹೋಗಿ ರಥದ ಗಾಲಿಗಳಲ್ಲಿ ಬಿದ್ದಿದ್ದರಿಂದ ಒಂದನೆಯದಾಗಿ ಶೋಭು ತಂದೆ ಮಹಾದೇವ್ ಶಿಂದೆ, ವಯಸ್ಸು 55 ವರ್ಷ, ಸಾಕಿನ್ ಲಚ್ಯಾಣ. ಎರಡನೆಯದಾಗಿ ಅಭಿಷೇಕ್ ತಂದೆ ಧನರಾಜ್ ಮುಜುಗೊಂಡ, ವಯಸ್ಸು 16 ವರ್ಷ, ಸಾಕಿನ್ ಲಚ್ಯಾಣ. ಇವರು ಇಬ್ಬರು ಸ್ಥಳದಲ್ಲಿಯೇ ಮೃತಪಟ್ಟಿದ್ದರು. ಆದರೆ ಮೂರನೆಯದಾಗಿ ನಾಗೇಂದ್ರ ತಂದೆ ಶಿವಾಜಿ ಕಡಕದೊಂಡ, ವಯಸ್ಸು 39 ವರ್ಷ, ಈತನ ಎರಡೂ ತೊಡೆಗಳ ಮೇಲೆ ಗಾಲಿಗಳು ಹಾಯ್ದು ಹೋಗಿದ್ದರಿಂದ ಜೀವ ಮರಣದ ನಡುವೆ ಹೋರಾಡುತ್ತಿದ್ದ ನಾಗೇಂದ್ರನಿಗೆ ಇಂಡಿ ಆಸ್ಪತ್ರೆಗೆ ರವಾನಿಸಲಾಯಿತು. ಆದರೆ ನಾಗೇಂದ್ರ ತಂದೆ ಶಿವಾಜಿ ಕಡಕದೊಂಡ ಈತನು ಚಿಕಿತ್ಸೆ ಫಲಕಾರಿಯಾಗದೆ ದಿನಾಂಕ 29-4-2024ರಂದು ಬೆಳಗಿನ ಜಾವ 5 ಗಂಟೆಯ ಸುಮಾರಿಗೆ ಮರಣ ಹೊಂದಿದನು. ಒಟ್ಟಿನಲ್ಲಿ ರಥದ ಗಾಲಿಯಲ್ಲಿ ಸಿಲುಕಿ ಮೂರು ಜನರು ತಮ್ಮ ಪ್ರಾಣವನ್ನು ಕಳೆದುಕೊಂಡರು. ಪ್ರಕರಣವು ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಗುನ್ನೆ ನಂಬರ್ 109/2024, ಕಲಂ 338, 304 ಕ್ಲಾಸ್ ಎ IPC ದರ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಠಾಣಾಧಿಕಾರಿಗಳಾದ ಮಂಜುನಾಥ ಹುಲ್ಕುಂದ, PSI, ಇಂಡಿ ಗ್ರಾಮೀಣ ಪೊಲೀಸ್ ಠಾಣೆ ಇವರು ತನಿಖೆ ಕೈಗೊಂಡಿದ್ದಾರೆ.
ಅವನಿಗೆ ಬರೀ ಕಂಟಿ ಹಿಡ್ಕೊಂಡು ಈ ಕಡೆ ಹೋಗ್ಯಾವ. ಆದ್ರೆ ಕಾಲು ಹೋಗ್ಯಾವ ಇಲ್ಲಿ, ಇಲ್ಲಿ
ಹೋಗ್ಯಾವ.
ಅವನು ಬದುಕಲ್ಲ.
ಎಲ್ಲಿ ಹೊಡಿತಾರ? ಮಾಡ್ಕೋತಿ ಬಿಡು ಸಾಕಿ.